ಹೇಳ್ತಾರೆ ನಿಮ್ಗೆ ಎಷ್ಟೊತ್ತಿ ಹೇಳ್ತಾರೆ ರೀ ಮಾನ ಮರ್ಯಾದಿ ಇಲ್ಲ ಬೇಡ್ರಿ ನಿಮಗೆ ಎಷ್ಟೊತ್ತಿ ಬನ್ರಿ ಇಸ್ಕೊಳ್ಳಿ ದುಡ್ಡು ಅವ್ರು ಏನು ಕಷ್ಟಪಡೋದು ಬೇಡ್ರಿ ನೋಡಿ ಹೆಂಗೆ ನೋಡಿ ಕಳ್ರಿ ಕಳ್ರಿ ಪೊಲೀಸರು ಕಳ್ರಿ ನೋಡಿ ಹೆಂಗೆ ಮಾಡ್ತಾರ ಮಾ ಬನ್ರಿ ದುಡ್ಡು ಇಸ್ಕೊಳ್ಳಿ ಬನ್ರಿ ಮಾನ ಮರ್ಯಾದಿ ಇಲ್ಲ ಬೇಡ್ರಿ ಗೌರ್ಮೆಂಟ್ ಸಂಬಳ ಕೊಡೋಕೆ ಬೇಡ್ರಿ ಯಾಕೆ ಓಡ್ತಾ ಇದ್ದೀರಿ ಯಾಕೆ ಓಡ್ತಾ ಇದ್ದೀರಾ ನಿಮ್ಮ ಬನ್ರಿ ಕಲ್ಲ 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 ಮಾನ ಮರ್ಯಾದಿ ಇಲ್ವ ನಿಮಗೆ ಪೊಲೀಸ್ ಪೊಲೀಸ್ ಅವ್ರಿಗೆ ಕಲ್ಲ ಕಲ್ಲ ನೋಡಿ

ಗೋಪಾಲನ್ ಹತ್ರ ನೋಡಿ ನಾವು ಕಾತ್ ಕೂತಿ ಇವತ್ತು ಆಪರೇಷನ್ ಮಾಡಿದೀವಿ ಯಾವ್ದಾದ್ರು ಪುಟ್ಟನಹಳ್ಳಿ ಸ್ಟೇಷನ್ ಅವರು ಮಾನ ಈಗ ನಿಮ್ಗೆ ಫುಟ್ಪಾತ್ ವ್ಯಾಪಾರಿಗಳಲ್ಲಿ ದುಡ್ಡಿಸ್ಕೊಳಕ್ ಬರ್ತೀರಲ್ಲ ಆ ಗಾಡಿ ತೋರಿಸ್ತೀವಿ ಸ್ನೇಹಿತರೆ ಈ ತರ ಎಲ್ಲ ದರಾಡೆ ಮಾಡ್ತಾರೆ ಪೊಲೀಸರು ದುಡ್ಡಿಸ್ಕೊಳಕ್ಕೆ ಸುಲಿಗೆ ಬಿಟ್ಟವ್ರೆ ನಾವು ನಮ್ ಕೇರ್ ಎಸ್ ತಾಲಿ ಎಷ್ಟು ಅರಿವು ಮೂಡಿಸ್ರಿ ಇವ್ರಿಗೆ ಓಡ್ತಾನೆ ನಡ್ರಿ ಓಡ್ತಾನೆ ಪೊಲೀಸರು ಮಾನ ಮರ್ಯೋದೇನ ರೈತ ನಿಮ್ಗೆ ಇಲ್ಲ ಕಳ್ಳರು ಹಿಡಿಬೇಕು ಇವ್ರು ನೋಡೋದು ಅವ್ರ ಬೈಕ್ ಎಲ್ಲ ತೋರಿಸ್ತೀವಿ ಸ್ನೇಹಿತರೆ ಎಲ್ಲರೂ ಸಿಕ್ಕಿದ್ರೆ ಅವತ್ತ ಮುಖ ಹಾಕಿ ತೋರ್ಸಕ್ ಎದ್ರುಕೋತಾರೆ ನೋಡಿ ಸ್ನೇಹಿತರೆ ಈ ಗಾಡಿಯಲ್ಲಿ ಬರೋದು ಇವ್ನು ನೋಡಿ ಹೆಲ್ಮೆಂಟ್ ಎಲ್ಲ ಇದೆ ನೋಡಿ ಗಾಡಿ ನಂಬರ್ ನೋಡ್ಕೊಳ್ಳಿ ಈ ಗಾಡಿ ಬಂದು ರೋಲ್ ಕಾಲ್ ಮಾಡೋದು ಇಲ್ಲಿ ನಿಲ್ಸೋದು ಏನೇ ಫೈನಾನ್ಸ್ ಕೊಟ್ಬಿಟ್ಟಿದ್ದೀವಿ ಏನೇ ಥರ ಯಾವ ಥರ ಮಾಡ್ತಾರೆ ಸ್ನೇಹಿತರೆ ನೀವು ಪಬ್ಲಿಕ್ ಎಚ್ಚೆತ್ಕೋಬೇಕು ನೋಡಿ ಇದೆಲ್ಲ ಭ್ರಷ್ಟಾಚಾರ ನೋಡಿ ನಾವು ನಮ್ಮ ಜೀವದ ಹಂಗಂತರಲ್ಲಿ ನಾವು ಸಮಾಜಕ್ಕೋಸ್ಕರ ದುಡಿತಾ ಇದ್ದೀವಿ ನೋಡಿ ಇಷ್ಟೊತ್ತಿನಲ್ಲಿ ನಾವು ಆಲೇ ಎರಡು ಅವರಿಂದ ಕಾಯ್ತಾ ಇದ್ದೀವಿ ಇವ್ರನ್ನ ಬಂದು ಈ ತರ ಎಲ್ಲ ರೋಲ್ ಕಾಲ್ ಮಾಡ್ತಾರೆ ಇಲ್ಲಿ ಪಬ್ಲಿಕ್ಕು ನೀವೆಲ್ಲ ಎಚ್ಚೆತ್ಕೋಬೇಕು ಬಂದರೆ ಇವ್ರಿಗೆಲ್ಲ ನೀವೇನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಸ್ನೇಹಿತರೆ ಅವ್ರಿಗೆ ಗಾಡಿ ಬಿಟ್ಬಿಟ್ಟು ಹೋಗಿದ್ದಾವೆ ಬರ್ತಾರೆ ಎತ್ಕೊಳ್ಳೋಕ್ಕೆ ನಾವು ಕಾಯ್ತಾ ಇರ್ತೀವಿ ಪೊಲೀಸರ್ ಗಾಡಿ ಇದು ನೋಡ್ಕೊಳ್ಳಿ ಸ್ನೇಹಿತರೆ ಇದು ಪುಟ್ಟನಳ್ಳಿ ಪೋಸ್ಟ್ ಆಫೇಷನ್ ಸೇರ್ತದೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವ್ರಿಗೆ ಸರಿ ಸ್ನೇಹಿತರೆ ಇದು ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ತಿಳಿಸ್ತೀವಿ ಓಡೋಗಿದಾರೆ ಈಗ ಕಾಯ್ತೀವಿ ಬಿಡಲ್ಲ ನಮಸ್ಕಾರ ಸಪೋರ್ಟ್ ಮಾಡಿ ಶೇರ್ ಮಾಡಿ